ತುಳುನಾಡಿನ ಕಾರ್ಣಿಕದ ದೈವ ಕೊರಗಜ್ಜನ ಶಕ್ತಿ ಈಗ ಎಲ್ಲೆಡೆ ಹಬ್ಬಿದೆ. ಇದೀಗ ಸಂಕಷ್ಟ ಪರಿಹಾರಕ್ಕಾಗಿ ಕೊರಗಜ್ಜ ದೈವಕ್ಕೆ ಶಾಸಕ vinay kulakarni ಮೊರೆ ಹೋಗಿದ್ದಾರೆ. ತೊಕ್ಕೊಟ್ಟಿನಲ್ಲಿರುವ ಕೊರಗಜ್ಜ ಸನ್ನಿಧಾನಕ್ಕೆ ಭೇಟಿ ನೀಡಿದ vinay kulakarni ಅಜ್ಜನ ಆಶೀರ್ವಾದ ಪಡೆದರು. ಈ ವೇಳೆ ವಿನಯ್ ಕುಲಕರ್ಣಿಗೆ ಇರುವ ಕ್ಷೇತ್ರ ನಿರ್ಬಂಧ ತೆರವುಗೊಳಿಸುವುದಾಗಿ ಕೊರಗಜ್ಜ ಅಭಯ ನೀಡಿದ್ದಾರೆ. ನಲವತ್ತೆಂಟು ದಿನಗಳ ಒಳಗೆ ಸಮಸ್ಯೆ ಬಗೆಹರಿಸುವ ಅಭಯವನ್ನು ಕೊರಗಜ್ಜ ನೀಡಿದ್ದಾರೆ. ಕ್ರಿಮಿನಲ್ ಕೇಸ್ ಸಂಬಂಧ vinay kulakarni ಅವರಿಗೆ ಧಾರವಾಡ ಕ್ಷೇತ್ರ ಪ್ರವೇಶ ನಿರ್ಬಂಧ ಇದೆ. ಕೇಸ್ ಸಂಬಂಧ vinay kulakarni ಅವರಿಗೆ ಧಾರವಾಡ ಕ್ಷೇತ್ರ ಪ್ರವೇಶ ನಿರ್ಬಂಧ ಇದೆ. ಇನ್ನು ಮೂರು ವರ್ಷಗಳ ಕಾಲ ಬಹಳ ಸೂಕ್ಷ್ಮವಾಗಿ ಇರುವಂತೆ ದೈವ ವಿನಯ್ ಅವರಿಗೆ ಸೂಚನೆಯನ್ನು ನೀಡಿದೆ. ಅಲ್ಲದೆ ಹೆಣ್ಣಿನ ಕಾರಣದಿಂದಲೇ ಈ ಎಲ್ಲ ಸಂಕಷ್ಟ ಬಂದಿದೆ ಎಂದು ಈ ವೇಳೆ ದೈವ ನುಡಿದಿದೆ.
ಪೂರ್ವದಲ್ಲೇ ಈ ಎಮ್ ಎಲ್ ಎ ಚುನಾವಣೆಗೆ ಪೂರ್ವದಲ್ಲೇ ನನ್ನೆಲ್ಲ ಮಿತ್ರರು ಕೂಡ ಅವರು ಅವಾಗಿಂದ ನನಗೆ ಹೇಳ್ತಾ ಇದ್ರು, ಒಂದ್ಸಲ ನಮ್ಮ ಊರಿಗೆ ಕೋಲ ಸೇವೆ ಬರಬೇಕು, ಕೋಲ ಸೇವೆನೂ ಎಲ್ಲ ಮಾಡ್ತೀವಿ ಅನ್ನುವಂಥದ್ದನ್ನು. ಲಾಸ್ಟ್ ವೀಕಿಂದ ನಾನು ಕಂಟಿನ್ಯೂ ಬರಲೇಬೇಕು ಈ ವೀಕ್ ಅಂತಂತಂದ್ರು. ನಾ ಆ ವಿಚಾರದಿಂದ ಬಂದೇನೆ ಇವತ್ತು. ನಿಜವಾಗಿಯೂ ಅವರೆಲ್ಲ ಇಟ್ಟಂಥ ಅಭಿಮಾನ ಜೊತೆಗೆ ಇಂಥ ದೊಡ್ಡದು ನನಗೆ ಕೂಡ ಈ ದೇವ್ರ ಬಗ್ಗೆ ಸಾಕಷ್ಟು ನನಗೆ ಕೇಳ್ತಾ ಇದ್ದೆ. ಬಟ್ ಇವತ್ತು ಆ ಅವಕಾಶ ನಾನು ಕೂಡ ಒದಗಿ ಬಂದೈತೆ ಅಷ್ಟೇ. ಇಲ್ಲ, ಚುನಾವಣೆಯಲ್ಲಿ ಲಾಸ್ಟ್ ಚುನಾವಣೆಯಿಂದ ಅವರು ಆ ಚುನಾವಣೆ ಅವರು ಹರಕೆ ಇದು ಮಾಡ್ಕೊಂಡಿದ್ರು, ಆ ಇದರಿಂದ ಮಾಡ್ಯಾರ. ಶೂರ್ ಅಂದರೆ ಅವರೆಲ್ಲರೂ ಒಂದು ತುಂಬ ದಿನದ ಹೇಳ್ತಿದ್ರು ನನಗೆ ಬರಲೇಬೇಕು ನೀವು ಅಂತಂತೇಳಿ, ಆ ವಿಚಾರದಿಂದ ಬಂದಿದ್ದೇನೆ ಇವತ್ತು. ಇಲ್ಲ, ಆ ಥರ ನಾನೇನು ಇದು ಮಾಡಿಲ್ಲ, ಬಟ್ ಒಂದು ಕರಗ ಸೇವೆ ಮಾಡ್ಬೇಕಂತಂದ್ರೆ ನಾನು ಬಂದಿದ್ದೇನೆ ಕೊರಗಜ್ಜ ಸೇವೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
King and Queen Unisex Saloon. ಉಜಿರೆಯ ಸಾಯಿರಾಮ್ central ಮಳಿಗೆಯಲ್ಲಿರುವ king and queen unisex ಸಲೂನ್ನ ವಾರ್ಷಿಕೋತ್ಸವದ ಪ್ರಯುಕ್ತ ಗ್ರಾಹಕರಿಗೆ ಬಂಪರ್ ಆಫರ್. ತಾಲೂಕಿನಲ್ಲೇ ಪ್ರಥಮ ಬಾರಿಗೆ King and Queen Unisex Saloon hydra facial ಸೇವೆ ಲಭ್ಯವಿರಲಿದೆ. ಅಲ್ಲದೆ ಜೆಂಟ್ಸ್ ಹಾಗೂ ಲೇಡೀಸ್ಗೆ ಪ್ರತ್ಯೇಕ ಕೊಠಡಿಗಳಲ್ಲಿ ಸಲೂನ್ ಸರ್ವಿಸ್ ಇರಲಿದೆ. ಜೆಂಟ್ಸ್ ಹೇರ್ ಕಟ್, ಮಹಿಳೆಯರ hair cut, eyebrows, face massage, facial ಸೇರಿ ವಿವಿಧ ಸೇವೆಗಳಿಗೆ ವಿಶೇಷ ರಿಯಾಯಿತಿ. ಜುಲೈ ಹದಿನೈದರಿಂದ ಆಗಸ್ಟ್ ಹದಿನೈದರವರೆಗೆ ಚಾಲ್ತಿಯಲ್ಲಿರಲಿದೆ ಈ ವಿಶೇಷ ಆಫರ್. ಮದುವೆ ಸಮಾರಂಭ, ಮೆಟರ್ನಿಟಿ ಶೂಟ್ ಹಾಗೂ ಇನ್ನಿತರ ಕಾರ್ಯಕ್ರಮಗಳಿಗೆ ಆಕರ್ಷಕ ಒಡವೆಗಳು ಹಾಗೂ ಗೌನ್ಸ್ ಬಾಡಿಗೆಗೆ ಸಲೂನ್ನಲ್ಲಿ ಲಭ್ಯ. ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಮತ್ತಷ್ಟು ವಿಶೇಷ ರಿಯಾಯಿತಿ. ದೇಹಕ್ಕೆ ರಿಲ್ಯಾಕ್ಸ್ ನೀಡುವ ಮಸಾಜ್ ಚೇರ್ ಕೇವಲ ಕಿಂಗ್ ಅಂಡ್ ಕ್ವೀನ್ ಯುನಿಸೆಕ್ಸ್ ಸಲೂನ್ನಲ್ಲಿ ಲಭ್ಯ. ಇಂದೇ ಭೇಟಿ ಕೊಡಿ King and Queen Unisex Saloon, Sairam Central, first floor, Bellal Road, Ujire.